Hello friends, good morning ಎಲ್ರಿಗೂ. Welcome to our channel. Friends, walk ಎಲ್ಲ ಮುಗಿಸಿ ಹೊರಗಡೆ ಕೂತ್ಕೊಂಡಿದ್ದೀನಿ ಸ್ವಲ್ಪ. ಇನ್ನು ಡಿಟಾಕ್ಸ್ ಡ್ರಿಂಕ್ನ ಮಾಡ್ಕೊಳ್ತೀನಿ. ಡಿಟಾಕ್ಸ್ ಡ್ರಿಂಕ್ಗೆ ಇವತ್ತು
ನೀರನ್ನ ನಾನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಈಗ ಇದಕ್ಕೆ ಕರಿಬೇವಿನ ಎಲೆಗಳನ್ನ ಸೇರಿಸ್ಕೊಳ್ಳೋಣ. ಕರಿಬೇವಿನ ಎಲೆ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಇದು ನಮ್ಮ ಶುಗರ್ ಲೆವೆಲ್ ಅನ್ನ ಕಂಟ್ರೋಲ್ ಇಡುತ್ತೆ. ಜೊತೆಗೆ ಪುದೀನ ಎಲೆಗಳನ್ನು ಕೂಡ ಸೇರಿಸ್ತಾ ಇದ್ದೀನಿ. ಪುದೀನ ಎಲೆ ನಮ್ಮ ಜೀರ್ಣ ಶಕ್ತಿಗೆ ತುಂಬಾನೇ ಒಳ್ಳೇದು. ಇವೆರಡನ್ನ ಸೇರಿಸಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಅದಾದ್ಮೇಲೆ ಒಂದು ಗ್ಲಾಸಿಗೆ ಸೋಸ್ಕೊಂಡು ಇದಕ್ಕೆ ಜೇನುತುಪ್ಪವನ್ನ ಸೇರಿಸ್ಕೊಳ್ತಾ ಇದ್ದೀನಿ, ಒಂದು ಸ್ಪೂನ್ ಅಷ್ಟು. ಜೇನುತುಪ್ಪ ನಮ್ಮ ಹಿಮೋಗ್ಲೋಬಿನ್ ಅನ್ನು ಚೆನ್ನಾಗಿ ಇಂಪ್ರೂವ್ ಮಾಡುತ್ತೆ. ಹಾಗಾಗಿ ದಿನ ಒಂದು ಸ್ಪೂನ್ ಜೇನುತುಪ್ಪ ತಿನ್ನೋದು ತುಂಬಾನೇ ಒಳ್ಳೇದು.
ಫ್ರೆಂಡ್ಸ್, ಡಿಟಾಕ್ಸ್ ಡ್ರಿಂಕ್ ತುಂಬ ಕಲರ್ಫುಲ್ ಆಗಿ ಚೆನ್ನಾಗಿದೆ, ನೀವು ನೋಡ್ಬೋದು. ನಾನೀಗ ಕುಡಿತೀನಿ. ಈಗ ಇವತ್ತು ತಲೆಗೆ ಸ್ನಾನ ಮಾಡೋದ್ರಿಂದ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಮಸಾಜ್ ಕೂಡ ಮಾಡ್ಕೊಂಡು ಬಂದಿದ್ದೀನಿ. ಡಿಟಾಕ್ಸ್ ಡ್ರಿಂಕ್ನ ಕುಡಿದು ಇನ್ನು ಬ್ರೇಕ್ಫಾಸ್ಟಿಗೆ ಇವತ್ತು ಪಲಾವ್ ಮಾಡೋಣ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ಹೇಳಿ ಮತ್ತೆ ನಿಮಗೆ ತೋರಿಸ್ತೀನಿ.
ಫ್ರೆಂಡ್ಸ್, ನಾನು ಡ್ರಿಂಕ್ ಕುಡಿಯುವಾಗ ನನ್ನ ಮಗಳು ಸೌಂಡ್ ಮಾಡ್ತಾ ಇದ್ದಾಳೆ ನೋಡಿ, ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಕೊಡ್ತಾ ಇದ್ದಾಳೆ.
ತುಂಬಾ ಚೆನ್ನಾಗಿದೆ ಮಿಂಟ್ ಫ್ಲೇವರ್.
ಪಲಾವ್ ಮಾಡ್ಲಿಕ್ಕೆ ನಾನು ಒಂದು ಕುಕ್ಕರ್ ಅಲ್ಲಿ ಎಣ್ಣೆಯನ್ನ ಕಾಯ್ಲಿಕ್ಕಿಟ್ಟು ಅದಕ್ಕೆ ಚಕ್ಕೆ, ಲವಂಗ, ಅನಾನಸುವನ್ನ ಸೇರಿಸಿದೀನಿ. ಅದು ಫ್ರೈ ಆದ ನಂತರ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಹಸಿಮೆಣಸಿಕಾಯಿ ಕೂಡ ಬ್ರೌನ್ ಕಲರ್ ಬರುವ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನ ಸೇರಿಸಿ ಹಸಿ ವಾಸನೆ ಹೋಗುವ ತನಕ ಎರಡರಿಂದ ಮೂರು ನಿಮಿಷ ನಾವು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಇದಕ್ಕೆ ಅರಿಶಿನ ಹುಡಿ ಒಂದು ಸ್ಪೂನ್, ಬಾಪತ್ ಪೌಡರ್ ಒಂದು ಸ್ಪೂನ್, ಪಲಾವ್ ಮಸಾಲೆ ಪೌಡರ್ನ ನಾನು ತಗೊಂಡಿದ್ದೀನಿ. ಬಾಪತ್ ಪೌಡರ್ ಯೂಸ್ ಮಾಡೋಕ್ಕಿಂತ ಮುಂಚೆ ನಿಮ್ಗೆ ಖಾರ ನೋಡ್ಕೊಂಡು ನೀವು ಯೂಸ್ ಮಾಡಿ, ಯಾಕೆಂದ್ರೆ ಆಲ್ರೆಡಿ ನಾವು ಹಸಿಮೆಣಸಿಕಾಯಿ ಯೂಸ್ ಮಾಡಿರೋದ್ರಿಂದ ಖಾರ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡ್ಕೊಂಡು ಯೂಸ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ತರಕಾರಿಯನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕ್ಯಾರೆಟ್, ಬೀನ್ಸ್ ಮತ್ತು ಬಟಾಣಿಯನ್ನ ತಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ನಾವು ಮಸಾಲೆಯಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಳ್ಬೇಕು. ಅದಾದ್ಮೇಲೆ ಅಕ್ಕಿ ಎಷ್ಟು ತಗೊಂಡಿದ್ದೀವಿ ಅದರ ಎರಡರಷ್ಟು ನೀರನ್ನ ಸೇರಿಸಿ ನೀರು ಕುದಿಯುವಾಗ ತೊಳೆದಿಟ್ಟಿರೋ ಅಕ್ಕಿಯನ್ನ ಸೇರಿಸ್ಕೊಂಡು ಎರಡು ವಿಜಲ್ ಕೂಗಿಸಿದ್ರೆ ಪಲಾವ್ ಕೂಡ ರೆಡಿ ಆಗುತ್ತೆ. ನೀವು ನೋಡ್ಬೋದು ಯಾವ ರೀತಿ ರೆಡಿ ಆಗಿದೆ ಅಂತ ಹೇಳಿ. ಕುಕ್ಕರಲ್ಲಿ ಮಾಡುವಾಗ ಸ್ವಲ್ಪ ಮಸಾಲೆ ಎಲ್ಲ ಕೆಳಗಡೆ ಉಳ್ಕೊಂಡಿರುತ್ತೆ. ಹಾಗಾಗಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅದಾದ್ಮೇಲೆ ನಾವು ಸರ್ವ್ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಮಕ್ಳಿಗೆ ಕೂಡ ನಾನು ಬ್ರೇಕ್ಫಾಸ್ಟ್ ಹಾಕಿ ಕೊಡ್ತೀನಿ, ಅವರು ಹೊರಡ್ತಾರೆ ಶಾಲೆಗೆ.
ಇವತ್ತು ಮೂರು ಮೀಲ್ ಪದಾರ್ಥನ ಮಾಡಲಿಕ್ಕೆ ನಾನು ಇಂಗ್ರೀಡಿಯೆಂಟ್ಸ್ನ ತೆಗೆದಿಟ್ಕೊಂಡು ಮೊನ್ನೆ ನಾನು ತೋರಿಸಿದೆ ಸೇಮ್ ಇಂಗ್ರೀಡಿಯೆಂಟ್ಸ್, ಬೇರೆ ಏನಿಲ್ಲ. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಜಾಸ್ತಿ. ಇದನ್ನು ನಾನೀಗ ರುಬ್ಲಿಕ್ಕೆ ಹಾಕೊಳ್ತೀನಿ.
ಮಿಕ್ಸಿ ಯೂಸ್ ಮಾಡೋದಾದ್ರೆ ನಮಗೆ ಒಂದು ಹತ್ತು ನಿಮಿಷದಲ್ಲಿ ಮಸಾಲೆನ ಗ್ರೈಂಡ್ ಮಾಡ್ಕೋಬಹುದು. ಬಟ್ ಗ್ರೈಂಡರ್ ಆಗಿರೋದ್ರಿಂದ ಅದರಲ್ಲಿ ಸ್ವಲ್ಪ ಟೈಮ್ ಇಡುತ್ತೆ. ಹಾಗಾಗಿ ನಾನು ಫಸ್ಟ್ ಮಸಾಲೆನ ರುಬ್ಲಿಕ್ಕಿಟ್ಟು ಅದಾದ್ಮೇಲೆ ಬ್ರೇಕ್ಫಾಸ್ಟ್ ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಗೆ ಆ ರೈಸ್ ಐಟಮ್ ಮಾಡಿದಾಗ ಅವತ್ತು ನಾನು ಓಟ್ಸ್ನೇ ತಿನ್ಕೊಳ್ತೀನಿ. ನಾನು ಮೊನ್ನೆ ಯಾವ ರೀತಿ ಓಟ್ಸ್ ನ ಪ್ರಿಪೇರ್ ಮಾಡ್ಕೊಂಡಿದ್ದೆ ಅದೇ ರೀತಿ ಇವತ್ತು ಕೂಡ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಇವತ್ತು ಬನಾನಾ ಫ್ರೂಟ್ ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಯೂಸ್ ಮಾಡ್ಕೊಂಡು ನಾನು ಬ್ರೇಕ್ಫಾಸ್ಟ್ ನ ಮಾಡ್ಕೊಳ್ತೀನಿ. ಓಟ್ಸ್ ನಲ್ಲಿ ವಿಟಮಿನ್, ಫೈಬರ್ ಮತ್ತೆ ಪ್ರೋಟೀನ್ ಅಂಶ ಇರೋದ್ರಿಂದ ಬೆಳಗಿನ ಬ್ರೇಕ್ಫಾಸ್ಟ್ ಗೆ ತುಂಬಾನೇ ಒಳ್ಳೆ ಫುಡ್ ಅಂತಾನೆ ಹೇಳ್ಬೋದು. ಇನ್ನು ಇವತ್ತು ಟ್ಯೂಸ್ಡೇ ಆಗಿರೋದ್ರಿಂದ ನಾನು ಸಂತ ಅಂತೋನಿಯವರಿಗೆ ವಾರನ ಮಾಡ್ಕೊಳ್ತೀನಿ. ಹಾಗಾಗಿ ಸ್ವಲ್ಪ ಬೆಳಿಗ್ಗೆ ಬೇಗನೆ ಎದ್ದಿರ್ತೀನಿ. ಬೇಗ ಎದ್ದು ಅಡುಗೆ ಮನೆ ಕೆಲಸಗಳನ್ನೆಲ್ಲ ಮುಗಿಸಿ ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಮಾಡ್ಕೊಟ್ಟು ಅವರಿಗೆ ಸ್ಕೂಲ್ಗೆ ಕಳಿಸಿ ಅದಾದ್ಮೇಲೆ ನಾನು ಮನೆ ಗುಡಿಸಿ ಒರೆಸಿ ದೇವ್ರಿಗೆ ಹಚ್ಚೋ ಕ್ಯಾಂಡಲ್ ಸ್ಟ್ಯಾಂಡ್ ಹಾಗೆ ಆಲ್ಟರ್ ಎಲ್ಲ ಕ್ಲೀನ್ ಮಾಡ್ಕೊಂಡು ನಾನು ಸ್ನಾನ ಮಾಡ್ಕೊಂಡು ಬಂದು ನಂತರ ಪ್ರೇಯರ್ ಮಾಡ್ಕೊಳ್ತೀನಿ. ಅದಾದ್ಮೇಲೆ ಮಿಕ್ಕಿದ ಏನಾದ್ರು ನನ್ನ ಪೆಂಡಿಂಗ್ ಕೆಲಸ ಇದ್ರೆ ಅದನ್ನ ಕೂಡ ಮುಗಿಸ್ಕೊಂಡು ನಾನು ಮತ್ತೆ ಶಾಪಿಗೆ ಹೊರಡೋದು. ಇನ್ನು ನಾನು ಮಸಾಲೆನ ರುಬ್ಲಿಕ್ಕೆ ಹಾಕಿದ್ದೆ ಅಲ್ಲ, ಅದನ್ನ ಕೂಡ ನಾನು ತೆಗ್ದಿದ್ದೀನಿ. ಯಾಕೆಂದ್ರೆ ನಮ್ಗೆ ಮಸಾಲೆ ಗ್ರೈಂಡರ್ ಜೊತೆಗೆ ಇವಾಗ ಗಟ್ಟಿಯಾಗಿ ತೆಗಿಲಿಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ನೀರನ್ನ ಆಡ್ ಮಾಡಿ ಮಸಾಲೆಯನ್ನ ಈ ರೀತಿ ನಾನು ತೆಗೆದು ರೆಡಿ ಮಾಡಿ ಇಟ್ರೆ ಅತ್ತೆ ಇನ್ನು ಮೀನ್ ಕ್ಲೀನ್ ಮಾಡಿ ಒಗ್ಗರಣೆಯನ್ನ ಮಾಡ್ಕೊಳ್ತಾರೆ. ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋವನ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ subscribe ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದಾಗಿ ನಾನು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಸಿಗುತ್ತೆ. ಆಲ್ರೆಡಿ subscribe ಆಗಿರೋರು ದಯವಿಟ್ಟು ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ನನಗೆ ತಿಳಿಸಿಕೊಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.